ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು ನೋಡುತ್ತಿರುವುದು ಒಂದು ಸುಂದರ ಸಿಂಗಲ್ ಬೆಡ್ರೂಮ್ ಮನೆ ಪ್ಲ್ಯಾನ್ ಆಗಿದೆ. ಈ ಮನೆ ಚಿಕ್ಕ ಕುಟುಂಬಗಳಿಗೆ ಮತ್ತು ಕಡಿಮೆ ಬಜೆಟ್ನಲ್ಲಿ ಮನೆ ನಿರ್ಮಿಸಲು ಬಯಸುವವರಿಗೆ ತುಂಬ ಸೂಕ್ತವಾಗಿದೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೋಡಿ, ಒಂಬೈನೂರು ಸ್ಕ್ವೇರ್ ಫೂಟ್ನಲ್ಲಿ ಮನೆ ಪ್ಲ್ಯಾನಿಂಗ್ ಈ ರೀತಿ ರೆಡಿಯಾಗಿದೆ. ಸೀಟೌಟ್ ನೋಡಿ, ಹದಿನೆಂಟು ಇಂಟು ಐದರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಮೇನ್ ಡೋರ್ ಇಲ್ಲಿ ಬರುತ್ತೆ. ಹಾಗೆ ಹಾಲ್ ಏರಿಯಾ ಹಾಲ್ ಏರಿಯಾ ನೋಡಿ ಹನ್ನೆರಡು ಇಂಟು ಇಪ್ಪತ್ನಾಲ್ಕರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಕಡೆ ಒಂದು ವಿಂಡೋ, ಈ ಸೈಡ್ ಎರಡು ವಿಂಡೋ ಬರುತ್ತೆ. ಹಾಗೆ ಸೋಫಾವನ್ನು ನೋಡಿ ಈ ಥರ ಯು ಶೇಪಲ್ಲಿ ಕೂಡ ಹಾಕ್ಕೊಳ್ಬೋದು, ಅಥವಾ ಟಿ ವಿ ಯೂನಿಟ್ ಕೂಡ ಮಾಡಿಕೊಂಡು ಆ ಕಡೆ ಈ ಕಡೆ ಸೋಫಾಗಳನ್ನು ಕೂಡ ಇಟ್ಕೊಂಡು ಪ್ಲ್ಯಾನಿಂಗ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಹಾಲ್ನಿಂದಲೇ ಪೂಜಾ ರೂಮ್ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ಪೂಜಾ ರೂಮ್ ಡೋರ್ ಬರುತ್ತೆ. ಪೂಜಾ ರೂಮ್ ನೋಡಿ ಐದು ಇಂಟು ಆರರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಹಾಲ್ನಿಂದ ಈ ಕಡೆ ಏರಿಯಾವನ್ನು ನೋಡಿ ಓಪನ್ ಆಗಿ ಇಟ್ಟು ಕೂಡ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು, ಅಥವಾ ಇಲ್ಲಿಂದ ಇಲ್ಲಿ ತನಕ ನಾಲ್ಕು ಫೀಟ್ ಗ್ಯಾಪನ್ನು ಇಟ್ಕೊಂಡು ಉಳಿದ ಏರಿಯಾವನ್ನು ಪ್ಲೈವುಡ್ಡಿಂದ ಡಿಸೈನ್ ಆಗಿ ಕೂಡ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಅಥವಾ ಇದು ಓಪನ್ ಆಗಿ ಇಟ್ಕೊಂಡು ಈ ಏರಿಯಾವನ್ನು ನೋಡಿ ನಾಲ್ಕು ಫೀಟ್ ಗ್ಯಾಪನ್ನು ಇಟ್ಕೊಂಡು ಇದನ್ನು ಪ್ಲೈವುಡ್ಡಿಂದ ಡಿಸೈನ್ ಆಗಿ ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೋದು. ಹಾಗೆ ಏಣಿ ಮೆಟ್ಲು ಏರಿಯಾ ನೋಡಿ ಈ ರೀತಿ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಆರು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ಕಡೆ ನೋಡಿ ಡೈನಿಂಗ್ ಏರಿಯಾ ಹತ್ತು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲೊಂದು ಡೈನಿಂಗಲ್ಲಿ ವಿಂಡೋ ಕೂಡ ಬರುತ್ತೆ. ಹಾಗೆ ಡೈನಿಂಗಿಂದ ಕಿಚನ್ ಕಡೆ ಹೋಗುವಾಗ ಇಲ್ಲೂ ಕೂಡ ಓಪನ್ ಆಗಿಟ್ಟು ಪ್ಲ್ಯಾನಿಂಗ್ ಕೂಡ ಮಾಡ್ಕೊಳ್ಬೋದು, ಅಥವಾ ಡೋರನ್ನು ಇಟ್ಟು ಪ್ಲ್ಯಾನಿಂಗ್ ಕೂಡ ಮಾಡ್ಕೊಳ್ಬೋದು. ಕಿಚನ್ ಏರಿಯಾ ನೋಡಿ ಆರು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಕಡೆ ಒಂದು ವಿಂಡೋ ಬರುತ್ತೆ. ಹಾಗೆ ಈ ಸೈಡ್ ಕೂಡ ಒಂದು ವಿಂಡೋ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಕಿಚನ್ ಸ್ಟ್ಯಾಂಡ್ ನೋಡಿ ಎಲ್ ಶೇಪಲ್ಲಿ ಈ ರೀತಿ ಇದೆ. ಹಾಗೆ ಡೈನಿಂಗಿಂದನೇ ಬೆಡ್ರೂಮ್ಗೆ ಬರಲಿಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ಬೆಡ್ರೂಮ್ ಡೋರ್ ಬರುತ್ತೆ. ಬೆಡ್ರೂಮ್ ನೋಡಿ ಹನ್ನೆರಡು ಇಂಟು ಹನ್ನೆರಡರಲ್ಲೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಬೆಡ್ರೂಮಲ್ಲಿ ಎರಡು ವಿಂಡೋ ಕೂಡ ಇಟ್ಟು ಪ್ಲ್ಯಾನಿಂಗನ್ನು ಮಾಡ್ಕೊಂಡಿರುವಂತಹದ್ದು. ಹಾಗೆ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ವಾಶ್ರೂಮ್ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ವಾಶ್ರೂಮ್ ನೋಡಿ ನಾಲ್ಕು ಇಂಟು ಆರರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ಕಡೆ ಹೊರಗಡೆ ಹೋಗುವಾಗ ಏಣಿ ಮೆಟ್ಲ ಕೆಳಗಡೆಯಿಂದ ಇನ್ನೊಂದು ವಾಶ್ರೂಮ್ಗೆ ಹೋಗಲಿಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ವಾಶ್ರೂಮ್ ಕೂಡ ಸೇಮ್ ಅಳತೆಯಲ್ಲಿದೆ. ಇಲ್ಲೊಂದು ವಿಂಡೋ ಕೂಡ ಬರುತ್ತೆ. ಹಾಗೆ ಹೊರಗಡೆ ಹೋಗಲಿಕ್ಕೆ ಇಲ್ಲೊಂದು ಡೋರ್ ಇಟ್ಟು ಕೂಡ ಪ್ಲ್ಯಾನಿಂಗನ್ನು ಮಾಡಲಾಗಿದೆ. ಹಾಗೆ ಈ ಪ್ಲ್ಯಾನಿಂಗ್ನಲ್ಲಿ ನೋಡಿ ಒಂದು ಬೆಡ್ರೂಮ್ ಏರಿಯಾ ಇಲ್ಲಿದೆ. ಇನ್ನು ಇದನ್ನು ಡಬಲ್ ಫ್ಲೋರ್ ಮನೆ ಕಟ್ತಿದ್ದೀರಾ ಅಂತಂದರೆ ಇನ್ನು ಮೂರು ಬೆಡ್ರೂಮ್ಗಳನ್ನು ಮೇಲ್ಗಡೆ ಫ್ಲೋರಲ್ಲಿಟ್ಟು ಪ್ಲ್ಯಾನಿಂಗ್ ಕೂಡ ಮಾಡ್ಕೊಳ್ಬೋದು. ನೋಡಿ, ಏಣಿ ಮೆಟ್ಲಿಂದ ಮೇಲ್ಗಡೆ ಬಂದಾಗ ಈ ಏರಿಯಾ ನೋಡಿ ಹಾಲ್ ಆಗಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ದೊಡ್ಡದಾದ ಹಾಲ್ ಸಿಗುತ್ತೆ. ಹಾಗೆ ಇಲ್ಲೊಂದು ಡೋರ್ ಇಟ್ಟು ಈ ಏರಿಯಾವನ್ನು ಬಾಲ್ಕನಿ ಏರಿಯಾ ಆಗಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಇಲ್ಲೊಂದು ಬೆಡ್ರೂಮ್ ಸಿಗುತ್ತೆ. ಈ ಬೆಡ್ರೂಮ್ಗೆ ಅಟ್ಯಾಚ್ ವಾಶ್ರೂಮ್ ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ವಾಶ್ರೂಮ್ ನೋಡಿ ಹಾಲ್ನಿಂದನೇ ಡೋರ್ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಈ ಏರಿಯಾದಲ್ಲಿ ನೋಡಿ ಎರಡು ಬೆಡ್ರೂಮ್ ಸಿಗುತ್ತೆ, ಈ ಕಡೆ ಒಂದು, ಈ ಕಡೆ ಒಂದು. ಹಾಗೆ ಇಲ್ಲೊಂದು ಬೆಡ್ರೂಮ್ ಡೋರ್ ಬರುತ್ತೆ, ಇಲ್ಲೊಂದು ಬೆಡ್ರೂಮ್ ಡೋರ್ ಬರುತ್ತೆ. ಈ ಪ್ಲ್ಯಾನಿಂಗಲ್ಲಿ ನೋಡಿ ಒಟ್ಟು ನಾಲ್ಕು ಬೆಡ್ರೂಮ್ ಇಟ್ಟು ಪ್ಲ್ಯಾನಿಂಗ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನೀವೇನಾದರೂ ಹೊಸ ಮನೆ ಕಟ್ಟಲು ಬಯಸುತ್ತಿದ್ದರೆ ಈ ಪ್ಲ್ಯಾನಿಂಗ್ ಕೂಡ ಸೆಲೆಕ್ಟ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.